ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ನಾಡಿ ಪ್ರಕರಣ ಸಂಧಿ 12ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರು ಹೇಳಿಮ್ಮ.
ನನ್ನ ಹೆಸರು ವಾಸುಕಿ ಮೋಕಾ ಮೂರ್ತಿ ಅಂಥೇಳಿ.
ಹಾ.
ನಾನು ಹುಟ್ಟಿ ಬೆಳೆದಿದ್ದು ರಾಯಚೂರಿನಾಗ.
ಹ್ಮ್.
ಆದರೆ ಕೊನೆ 40 ವರ್ಷ ನಾನು ದೇಶದ ಹೊರಗೆ ಸ್ಯಾಂಡಿಯಾಗೋನಾಗಿದ್ದೆ.
ಹಾ. ಓಕೆ ಓಕೆ ಹಾ.
ನನ್ನ ಮಕ್ಕಳು ಎಲ್ಲರೂ ಅಲ್ಲೇ ದೊಡ್ಡವರಾದರು.
ಹಾ.
ನಮ್ಮ ತಂದೆ MS Nagaraj ಅಂಥೇಳಿ ರಾಯಚೂರಿನಾಗ ಚಾರ್ಟರ್ಡ್ ಅಕೌಂಟೆಂಟ್ ಇದ್ದರು.
ಹ್ಮ್.
ನಮ್ಮ ತಾಯಿ ರಾಘುಬಾಯಿ ಅಂಥೇಳಿ ಆಕೆ ಕಾಲೇಜ್ ಪ್ರೊಫೆಸರ್ ಇದ್ಲು.
ಹಾ.
ಆಕೆ ಹರಿಕಥಾಮೃತಸಾರ 32 ಸಂಧಿ ಹೇಳ್ತಿದ್ಲು.
ಹಾ.
ರಮಾ ಆಕಿಗ ತಕ್ಕ ಸೊಸಿ.
ಹಾ.
ಆಕೆ ಇಲ್ಲಿಂದಾನೇ ಆಕೆ ಭಾಳ ತಕ್ಕ ಸೊಸಿ.
<laughs> ಅತ್ತೆಗೆ ತಕ್ಕ ಸೊಸೆ. <laughs> ಓರೇ, ಓಕೆ ಓಕೆ.
ನಮ್ಮಮ್ಮ ಏನು ಮಾಡ್ತಿದ್ಲು, ಇಕ್ಕಿ ಮಾಡ್ತಾಳೆ. ನಮ್ಮಕ್ಕ ಹರಿಕಥಾಮೃತಸಾರ ಹೋಗ್ತಾಳೆ.
ಹ್ಮ್.
ನಮಗೆ ಸ್ವಲ್ಪ ಸ್ವಲ್ಪ ಬರ್ತದ.
ಹ್ಮ್. ಬರತ್ತೆ. ಓಕೆ.
ನಾವು ಭಾಳ ಅದ್ರ ಬಗ್ಗೆ ನಮಗೆ ಭಾಳ ಗೊತ್ತಿಲ್ಲ, ಮಾಹಿತಿ ಅದ.
ಹಾ.
ದಾಸ ಸಾಹಿತ್ಯದ ಬಗ್ಗೆ ಭಾಳ ಒಲವದ, ಭಾಳ ಒಲವದ.
ಒಲವಿದೆ, ಅದು ಇಂಪಾರ್ಟೆಂಟ್ ರೀ, ಅದು ಇಂಪಾರ್ಟೆಂಟ್.
ಯಾಕಂದರೆ ನಾವು ಹುಟ್ಟಿ ಬೆಳೆದಿದ್ದು ರಾಯಚೂರು ಮಣ್ಣಾಗ.
ಹ್ಮ್ ಹ್ಮ್ ಹ್ಮ್.
ನಾವು ಎಲ್ಲಿ ಬಿದ್ದರೆ ಅಲ್ಲೇ ನಮಗೆ ದಾಸರು ಸಿಗ್ತಾರೆ, ಒಬ್ರು ಅಂತ ಅಲ್ಲ.
ಹೌದೌದು, ಅದೆಲ್ಲ ದಾಸರ ಒಂದು ಬೆಲ್ಟು, ದಾಸರ ಬೆಲ್ಟು.
ಆ ಮಣ್ಣೇ ಹಂಗದ. ಅದೇ ಆ ಮಣ್ಣಾಗ ದಾಸರು ಇದ್ದಾರೆ.
ಹಾಂ, ಓಕೆ ಓಕೆ. ಹ್ಮ್.
ಹೀಗಾಗಿ ನಮ್ಗೆ ಅಲ್ಲಿದ್ದ ಅಭ್ಯಾಸ ಅದ.
ಹೌದೌದು. ಹ್ಮ್.
ಬಟ್ ಬಹಳ ಮಾಹಿತಿ ಇಲ್ಲ, ಜ್ಞಾನ ಇಲ್ಲ.
ಹಾಂ, ಈಗ ನಾನು ಪ್ರಶ್ನೋತ್ತರ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ ತಮಗೆ.
ಹೇಳಿ. ಹಾಂ, ಬರ್ರಿ ಬರ್ರಿ.
ತಮ್ಮ ಒಂದು ಎಲ್ಲ ಕುಟುಂಬದ ಬಗ್ಗೆ ಹೇಳಿದ್ರಿ ಮತ್ತು ನಿಮ್ಮ ತಾಯಿಯವರಿಗೆ ಬಹಳ ಇದರಲ್ಲಿ ಆಸಕ್ತಿ ಅಂತ ಹೇಳಿದ್ರಿ. ಹರಿಕಥಾಮೃತಸಾರ 32 ಸಂಧಿನೂ ಅವರು ಕಂಠಪಾಠ ಹೇಳ್ತಿದ್ರ ಅಥವಾ ಹೇಳ್ಕೋತಾ ಇದ್ರು?
ಹೌದು, ಕಂಠಪಾಠ ಹೇಳ್ತಿದ್ರು.
ಓಕೆ ಓಕೆ, ಕಂಠಪಾಠ ಹೇಳ್ತಿದ್ರು.
ಇಲ್ಲ, ಕಂಠಪಾಠ ಹೇಳ್ತಿದ್ರು.
ಮತ್ತೆ ಅಂತ ಗ್ರೇಟ್.
ಆಕೆ ಹೇಳ್ತಿದ್ಲು.
ಅವ್ರ ಮಗಳು ನೀವು, ಅವ್ರ ಮಗಳು ನೀವು.
ನಮ್ಮ ಅಕ್ಕಗೂ ಬರ್ತದೆ ಅದು.
ತುಂಬ ನಿಮ್ಮ ಇನ್ಫಾರ್ಮೇಷನ್ ಎಲ್ಲ ಚೆನ್ನಾಗಿ ವೀಕ್ಷಕರಿಗೆ ಕೊಟ್ಟಿದ್ದೀರಾ. ಈಗ ನಾನು ಪ್ರಶ್ನೆಗೆ ಬರ್ತಾ ಇದ್ದೀನಿ. ಹಾಂ, ಮೊದಲನೇ ಪ್ರಶ್ನೆ ತಮಗೆ.
ಬರ್ರಿ ಬರ್ರಿ ಬರ್ರಿ.
ವಿರೋಚನಾತ್ಮಜ ವಂಚಕ ವಿವರಿಸಿರಿ.
ಅಂದರೆ ವಿರೋಚನಾತ್ಮಕ ಯಾರು ಅಂತ?
ಹಾಂ, ಯಾರು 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 ಯಾರು?
ಸ್ವಾಮಿ ಪರಮಾತ್ಮ ಶ್ರೀಹರಿ.
ಶ್ರೀಹರಿಯು. ಸರಿಯಾದ ಉತ್ತರ. ಈಗ ಇಲ್ಲಿ ವಿವರಣೆ ಹೆಂಗ್ ಕೇಳಿದ್ರು ಅಂದ್ರೆ, ವಿರೋಚನನ ಪುತ್ರನಾದ ಬಲಿಚಕ್ರವರ್ತಿಯು, ಹೌದಾ?
ಹ್ಞೂ ಹ್ಞೂ ಹ್ಞೂ
ಅವನನ್ನು ವಂಚನೆ ಮಾಡಿ, ಅವನ ವಂಚಕನು ಎಂದರೆ ವಾಮನಾವತಾರದಿಂದ ಬಂದಂತ ಶ್ರೀಹರಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ ತಮಗೆ.
ಹ್ಞೂ ಆಯಿತು.
ತುಂದಿಯಿಂದ ಶಿರದ ಪರ್ಯಂತ, ತುಂದಿಯಿಂದ ಶಿರದ ಪರ್ಯಂತ ವ್ಯಾಪಿಸಿರುವ ಸುಷುಮ್ನ ನಾಡಿಗೆ ಎಷ್ಟು ಶಾಖೆಗಳು ಇರುತ್ತವೆ?
10.
ಜೋರಾಗಿ ಹೇಳಿ.
10.
10. ಸರಿಯಾದ ಉತ್ತರ. ಇನ್ನು ನಾನು ಮುಂದಿನ ಒಂದು ಇದನ್ನು ಕೇಳೋಕ್ಕಿಂತ ಮೊದಲು ಒಂದು ದೇವರ ನಾಮವನ್ನು ಹೇಳಿ ಮುಂದೆ ಹೋಗೋಣ.
ಹೇಳಿ.
ಹೆಜ್ಜೆ ನೋಡೋಣ ಬಾರೆ ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ ಹೆಜ್ಜೆ, ಹೆಜ್ಜೆ ನೋಡೋಣ ಬಾರೆ ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂರ್ಜಗದೊಡೆಯನ ಹೆಜ್ಜೆ. ಮುಂದಿನ ಪ್ರಶ್ನೆಗೆ ಬಂದ್ಬಿಡ್ತೀನಿ ನಿಮಗೆ.
ಹ್ಞೂ ಹ್ಞೂ
ಈಗ ಮೂರನೇ ಪ್ರಶ್ನೆ ತಮಗೆ. ಭುಜ ಆರಂಭ ಮಾಡಿ ಹಸ್ತದ ಪರ್ಯಂತ ಕೈಗಳಲ್ಲಿರುವ ನಾಡಿಗಳು ಎಷ್ಟು? ಕೈಗಳಲ್ಲಿರುವ ನಾಡಿಗಳು ಎಷ್ಟು?
ನಾಡಿ ಅಂದರೆ ನರ್ವ್ಸ್ ಆಗ್ತಾವ.
ಹೌದೌದು ಹೌದೌದು, ನರ್ವ್ಸ್.
ಹಾಂ, ಅಬೌಟ್ 4000, 4000 ಇರ್ಬೋದು ಅನ್ಕೋತೀನಿ.
4000. ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಇರ್ಬೋದು, 4000 ಇರ್ಬೋದು ಅನ್ಕೋತೀನಿ, ಗೊತ್ತಿಲ್ಲ.
ಹೌದೌದು, ಸರಿಯಾದ ಉತ್ತರ. ಇನ್ನು ಕೊನೆಯದಾಗಿ ತಮಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀವಿ. ಮಳೆ, ಬಿಸಿಲು, ಹಸಿವು, ನೀರಡಿಕೆ, ಜಯಾಪಜಯ ಇತ್ಯಾದಿ ಭಯಗಳಿಗೆ ಅಳುಕದಂತೆ ಧರೆಯಲ್ಲಿ ಯಾವ ರೀತಿಯಲ್ಲಿ ಭಗವದ್ಭಕ್ತರು ಸಂಚರಿಸಬೇಕು?
ಆನೆ ಅಂತ, ಆನೆ ಅಂತ,
ಬರೀ ಆನೆನಾ?
ಆನೆನೇ.
ಆನೆ ನಿಜ, ಆನೆ ನಿಜ. ಆದರೆ ಮದ ಏರಿದಾನೆ ಮದ್ದಾನೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅಂದ್ರೆ ನೋಡ್ರಿ, ಇಲ್ಲಿ ಹೇಳ್ತಾರೆ ಮಳೆ, ಬಿಸಿಲು, ಹಸಿವು, ನೀರಡಿಕೆ, ಜಯಾಪಜಯ, ಭಯ ಯಾವುದೂ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಯಾಕೆ? ಅವರು ಭಗವದ್ಭಕ್ತರು. ಅಂದ್ರೆ ಭಗವಂತನಲ್ಲಿಯೇ ಒಂದು ಮನಸ್ಸನ್ನು ಇಟ್ಟವರು.
ಹ್ಞೂ
ಆದ್ದರಿಂದ ಅವ್ರು ಹೆಂಗೆ ಓಡಾಡ್ತಾರಂತೆ?
ಹ್ಞೂ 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 ಹ್ಞೂ.
ಮದ್ದಾನೆ ಅಂತೆ ಓಡಾಡ್ತಾರೆ ಅಂತ ಇಲ್ಲಿ ವ್ಯಾಸರು ಹೇಳಿದ್ರು. ಸರಿಯಾದ ಉತ್ತರ. ತಾವು ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮೊಡನೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ನನಗೆ ಬಹಳ ಬಹಳ ಉಪಕಾರ ನೀವು ನನ್ನ ಕರೆದಿದ್ರ ಸಲುವಾಗಿ. ನಮ್ಮ ವೈನಿ ರಮಾ ಇದ್ಲಂತ ಹೇಳಿ ನಂಗೆ ಬರ್ಲಿಕ್ಕೆ ಆಯ್ತು ಇದಕ್ಕೆ. ತಾವು ಹೇಳಿದ್ರಿ,
ಹಾಂ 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 ಓಕೆ.
ನೀವು ಹೇಳಿದ್ರಿ ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕಿದು ಅಂಥೇಳಿ.
ಹಾಂ, ಪೀಳಿಗೆಯವರು ತಾವು ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಿ ಮುಂದಿನ ಪೀಳಿಗೆಗೆ. ಹೌದು. ಹ್ಞೂ.
ನನಗೇನು ಅನ್ನಿಸ್ತದಂತಂದರೆ, ಜಗನ್ನಾಥ ದಾಸರ ಹರಿಕಥಾಮೃತ ಸಾರನ ಇವತ್ತು ನಾಳೆ ನಡೆಯೋ ಜೀವನದಾಗ ಹೆಂಗೆ ಅದು ಅಪ್ಲೈ ಆಗ್ತದ, ನನಗಷ್ಟು ಕನ್ನಡ ಬರಂಗಿಲ್ಲ, ಅಪ್ಲೈ ಹೆಂಗೆ ಆಗ್ತದ ಅಂತ ಹೇಳಿ ಹೇಳ್ಯಾರ.
ಹಾಂ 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 ಹೌದು, ಅಪ್ಲೈ ಆಗ್ತದೆ. ಓಕೆ ಓಕೆ ಓಕೆ. ಹಾಂ.
ಓದೋರು ಅದನ್ನು ಹೇಳ್ಕೊಡೋರು ಆ ರೀತಿ ಹೇಳ್ಕೊಟ್ಟು ಆ ರೀತಿ ಮುಂದುವರ್ಸಿದ್ರೆ ಮಕ್ಕಳು ಖಂಡಿತ ಖಂಡಿತ ಕೇಳ್ತಾರೆ.
ಹ್ಞೂ. ಬಹಳ ಹೌದು ಹೌದಲ್ಲ,
ಯಾಕಂದರೆ ಸಣ್ಣವ್ರಿಗೆ ಮರಿಬೇಕಂತ ಅನ್ನೋದು ಇರೋದಿಲ್ಲ.
ಹೌದು,
ಅವ್ರಿಗೆ ಇವತ್ತು ನಾಳೆಗೆ ನಮ್ಗೆ ಹೆಂಗೆ ಅಪ್ಲೈ ಆಗ್ತದೆ ಇದು, ನಾನು ಇವತ್ತು ಜೀವನ ಮಾಡ್ಬೇಕಂತಂದ್ರೆ ಇದಕ್ಕೆ
ಅಪ್ಲೈ ಆಗ್ತದೆ. ಹೌದು. ಅಂದರೆ ನಾವು ಮಾಡೋ ಈ ಒಂದು ಕಾರ್ಯಕ್ರಮ ಜನಗಳಿಗೆ ಉಪಯೋಗ ಆಗಬೇಕು ಅಲ್ವಾ?
ಆಗ್ಬೇಕು.
ಆಗಬೇಕು ಮುಂದಿನ ಪೀಳಿಗೆಗೆ.
ಆದರೆ ಇವತ್ತಿಗೆ ಹೆಂಗೆ ಇದು ಹೆಂಗೆ ನಾವು ಇದನ್ನು ಉಪಯೋಗಿಸ್ಕೋಬೋದು ಅಂತ ಅನ್ನೋದು ಹೇಳಿದರೆ ಅವ್ರಿಗೆ ಗೊತ್ತ.
ಹ್ಞೂ. ಹೌದೌದು, ನೀವು ಹೇಳ್ದಂಗೆ ಅದು ಅಪ್ಲೈ ಆದರೆ,
ನಿಮ್ಮಂಥವ್ರು ಅದನ್ನು ಹೇಳಬೇಕಾದಾಗ ನಿಮ್ಮಂಥವ್ರು ಅದು ಹೇಳಿದರೆ ಅವ್ರಿಗೆ ಗೊತ್ತಾಗ್ತದೆ.
ಅಲ್ಲ, ನೀವು ಹೇಳಿದ್ದು ಒಂದು ಪಾಯಿಂಟು, ಅವ್ರಿಗೆ ಅಪ್ಲೈ ಆದರೆ ಏನಾಗುತ್ತೆ, ಅವ್ರಿಗೆ ಆಸಕ್ತಿ ಬರುತ್ತೆ.
ಹೌದು
ಏನಪ್ಪ ಇದರಿಂದ ಏನು ಪ್ರಯೋಜನ ಅಲ್ವಾ?
ಹೌದು
ಏನಿಲ್ಲ ಹಾಗೆ ನಾವು ಅನ್ಕೋಬೇಕು, ಏನು ಪ್ರಯೋಜನ ಇಲ್ಲ, ಇದರಲ್ಲಿ ಎಲ್ಲವೂ ಉಂಟು.
ಅದು ಅದು ಅವ್ರಿಗೆ ಗೊತ್ತಾಯ್ತಪ್ಪ ಅಂತಂದ್ರೆ ಬಂದು.
ಖಂಡಿತ.
ಆಯ್ತು, ಭಾಳ ಭಾಳ
ತುಂಬಾ ಸಂತೋಷ, ತುಂಬಾ ಸಂತೋಷ.